ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಹೊಸ ಆ್ಯಪ್ ಒಂದು ಇಂಟ್ರಡ್ಯೂಸ್ ಮಾಡಿದರೆ ಅಥವಾ ನಮ್ಮ ಆಫೀಸಲ್ಲಿ ಮೊಬೈಲ್ ಕೊಟ್ಟಿದ್ರೆ ಅದು ಇರುತ್ತೆ ನಮ್ಮ ಹತ್ರ. ಅಲ್ಲೊಂದು ಚಿತ್ರ ಕಾಣಿಸ್ತಲ್ವ, ಯೂನಿ ಲರ್ನ್ ಅಂತ ಹೇಳಿಬಿಟ್ಟು. ಯು ಅಂತಂದರೆ ಇದು ಪೂರ್ತಿ ಅರ್ಥ ಆಗ್ತೀನಿ. ಯು ಅಂದರೆ ಆನ್ಲೈನಲ್ಲಿ ಕಲಿಕೆ ಅನ್ಕೊಳ್ಳೋದು, ಆಮೇಲೆ ನಮ್ಮ ನಾಲೆಜ್ಗಳನ್ನು ನಾವು ಒಂದು ಆನ್ಲೈನ್ ಮೂಲಕವಾಗಿ ನಾವು ಅದನ್ನು ಹಂಚ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಸೊ ನಾನು ಅದನ್ನು ಕ್ಲಿಕ್ ಮಾಡಿದ್ದೀನಿ, ಅದು ಓಪನ್ ಆಗಿದೆ. ಇಲ್ಲಿ ಡ್ಯಾಶ್ಬೋರ್ಡ್ ಮತ್ತು ಸೈಟ್ ಹೋಮ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾವೇನು ಮಾಡ್ತೀವಿ, ಫಸ್ಟು ನೋಡ್ಕೊಳ್ತೀವಿ ಏನಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇಸಿಸಿಇ ಕೋರ್ಸ್ ಅಂತ ಹೇಳ್ಬಿಟ್ಟು, ಇಸಿಸಿಇ ಅಂದರೆ early childhood education, sorry, early childhood care education ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಪೂರ್ವ ಪರೀಕ್ಷೆಯನ್ನು ನಾವು ಮಾಡಬೇಕಾಗತ್ತೆ. ಈ ಪೂರ್ವ ಪರೀಕ್ಷೆಯನ್ನು ಮಾಡಬೇಕಾದ್ರೆ ಕೆಲವೊಂದಷ್ಟು ಮಾಡ್ಯೂಲ್ ಕೊಟ್ಟಿರ್ತಾರೆ. ಆ ಮಾಡ್ಯೂಲಲ್ಲಿ ನಾವು ಅಟೆಂಡ್ ಮಾಡೋಕ್ಕಾಗತ್ತೆ. ಆ ಪೂರ್ವ ಪರೀಕ್ಷೆ ಮೇಲೆ ನಾವು ಅದನ್ನು ಕ್ಲಿಕ್ ಮಾಡಿ, ಆಮೇಲೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಈ ಫೋಟೋ ನಮ್ಮ ಸಚಿವರ ಫೋಟೋ, ಆದಮೇಲೆ ಕೊಟ್ಟಿರ್ತಕ್ಕಂತಹ ಏನು ಕ್ಲೀನಾಗಿ ಓದ್ಕೊಂಡು ಮಾಡ್ಬೋದು. ಕೆಳಗಡೆ ಬ್ಲೂ ಲೈನಲ್ಲಿ ಪೂರ್ವ ಪರೀಕ್ಷೆ ಅಂತ ಕೊಟ್ಟಿರ್ತಾರೆ ಕೆಳಗೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. module 1 ಅಂತ ಇದೆ, ಆರಂಭಿಕ ವರ್ಷ ಅಂತ ಇದೆ. ಓಕೆ, ಇದಿಷ್ಟು ಲೋಡ್ ಆಗ್ತಿದೆ. ಈ ಥರ ಮಾಡ್ಯೂಲು ಸುಮಾರು ಮಾಡ್ಯೂಲ್ಗಳಿದೆ. ಇದೇ ಥರನೇ ನೀವು ಮುಂದುವರ್ಸ್ಕೊಂಡು ಪ್ರತಿದಿನ ಒಂದೊಂದೇ ಮಾಡ್ಯೂಲ್ ಮಾಡ್ಕೊತ ಬಂದು ಈ ಮಂತ್ ಎಂಡ್ವರೆಗೂ ಟೈಮ್ ಇರುತ್ತಂತೆ. ಸೊ ನಮ್ಮ ಕೋಆರ್ಡಿನೇಟರ್ ಹೇಳಿರ್ತಾರೆ. ಸೊ ಒಂದೊಂದೇ ಮಾಡಲ್ ಮಾಡ್ಬೋದು, ಅಥವಾ ನಮಗೆ ಟೈಮ್ ಸಿಕ್ಕರೆ 1 2 2 ಈ ಥರ 2-3 ಮಾಡ್ಯೂಲನ್ನು ಅಟೆಂಡ್ ಮಾಡಿಬಿಟ್ಟು, I mean ವಿಡಿಯೋನ ಅಟೆಂಡ್ ಮಾಡಿಬಿಟ್ಟು ನಾವು ಮಾಡ್ಯೂಲ್ನ ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಅದು ರೌಂಡ್ ಸುತ್ತೊಡಿತಾಯಿತು. ಸೊ ಈಗ ಓಪನ್ ಆಗುತ್ತೆ. ಈ ಥರ ಕ್ವಶನ್ ನಂಬರ್ 1 ಅಂತಿದೆ. ಯಾವ ಅವಧಿಯಲ್ಲಿ ಮೆದುಳಿನ ಅತಿ ಹೆಚ್ಚಿನ ನರಕೋಶಗಳು ಸಂಪರ್ಕಗಳು ರೂಪಿಸುತ್ತವೆ ಅಂತ ಕೇಳಿದ್ದಾರೆ. ಸೊ ನಾನು ಇಲ್ಲಿ ಒಂದು ಆನ್ಸರ್ ಕೊಟ್ಟಿರ್ತೇನೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಯರ್ ಮೈ ಚಾಯ್ಸ್, ಅಕಸ್ಮಾತ್ ನಾನು ತಪ್ಪು ಅನಿಸಿದರೆ ನಿಮಗೆ ಸರಿಯಿಲ್ಲ ಅಂತ ಕ್ಲಿಯರ್ ಮೈ ಚಾಯ್ಸ್ ಅಂತ ಒತ್ತಿ ಮತ್ತೆ ಹೊಸ್ದಾಗಿ ನಾವು ಚೆಕ್ ಮಾಡ್ಬೋದು. ಈ ಥರ ಕ್ವಶನ್ 1, ಕ್ವಶನ್ 2, ಅದರಲ್ಲಿ ಮಲ್ಟಿಪಲ್ ಆನ್ಸರ್ಸ್ ಇರುತ್ತೆ, MCQ questions ಇರುತ್ತೆ. ಅದ್ರಲ್ಲಿ ನಮ್ಗೆ ಯಾವ್ದು ಸರಿ ಅನ್ನುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿಬಿಟ್ಟು ಓಕೆ ಸಬ್ಮಿಟ್ ಅಂತ ಕೊಡಬೇಕು. ಇಲ್ಲಿ ಎಲ್ಲ 17 ಕ್ವಶನ್ಸ್ ಇದೆ. ಅಷ್ಟನ್ನು ನೀವು ಉತ್ತರನ ಕೊಟ್ಕೋಬೋದು. ಕೊಟ್ಕೊಂಡು ನಾವು ಅದನ್ನು ಉತ್ತರನೆಲ್ಲ ಮಾಡಿಬಿಟ್ಟು ಇದು ಮಾಡಬೇಕು. ಸೊ ಇಲ್ಲಿ ನಾನೇನು ಮಾಡಿದ್ದೀನಿ, 17ನ್ನು ನಾನು ಅಟೆಂಡ್ ಮಾಡಿದ್ದೀನಿ. ಅಥವಾ ಸುಮ್ಮನೆ ಜಸ್ಟ್ ತೋರಿಸ್ತೀನಿ ಇನ್ನು ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಯಾವುದು ಆನ್ಸರ್ ಮಾಡಿಲ್ವೋ ಇನ್ಕಂಪ್ಲೀಟ್ ಆನ್ಸರ್ ಅಂತ ತೋರಿಸುತ್ತೆ. ಸೊ ನಾನು ಅದು ಮಾಡಬೇಕಾಗತ್ತೆ. ಸೊ ಇಲ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇದಾಯಿತು. ಸಮ್ಮರಿ ಅಟೆಂಪ್ಟ್ ಅಂತ ಕೊಟ್ಟಿದೆ. ಎಷ್ಟು 16 17 ಕ್ವಶನ್ಸ್ ಇದೆ. ಆನ್ಸರ್ ಸೇವ್ಡ್, ಎಲ್ಲದೂ ಸೇವ್ ಆಗಿದೆ. ಸಬ್ಮಿಟ್ ಆಲ್ ಆ್ಯಂಡ್ ಫಿನಿಶ್ ಅಂತ ಇದೆ.
ಸೊ ನಾನೇನು ಮಾಡಿದ್ದೀನಿ, ಎಲ್ಲದೂ ಸಬ್ಮಿಟ್ ಕೊಟ್ಟಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ಮತ್ತೊಮ್ಮೆ ಸಬ್ಮಿಟ್ ಕೇಳ್ತಾ ಇದೆ. Once you submit your answer, you won't able to change them. ಒಂದು ಸತಿ ಮಾಡಿದ್ಮೇಲೆ ಅದನ್ನು ನಾವು ಚೇಂಜ್ ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಕೊಟ್ಟೆ, ಅದು ಮತ್ತೆ ಸುತ್ತಾ ಇದೆ, ಸೆಂಡಿಂಗ್ ಅಂತ ತೋರಿಸೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಓಕೆ, ಹಾಗಾಗಿ ಇದಿಷ್ಟು ನಾನು ಇವತ್ತು module 1 ನಾನು ತಯಾರಿ ಮಾಡಿದ್ದೀನಿ. ಇದೇ ಥರ ಮುಂದಿನ module 2, module 3 ಮುಂದಿನ ನಂತರ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಕಸ್ಮಾತ್ ಅದು ಸರಿ ಹೋಗಿಲ್ಲ ಅಂದರೆ ಮತ್ತೆ ವಾಪಸ್ ಪೂರ್ವ ಪರೀಕ್ಷೆ ಅಂತೇಳಿ ಕೆಳಗೆ ಆ್ಯರೋ ಮಾರ್ಕ್ ಇರುತ್ತೆ ಕೆಳಗೆ, ಅಲ್ಲಿ ವಾಪಸ್ ಬಂದು ಮತ್ತು ನಿಮ್ಗೆ ಸರಿಯಾದ ಉತ್ತರ ಗೊತ್ತಿದ್ದರೆ ಮತ್ತೆ ಅದನ್ನು ರೀ ಅಟೆಂಡ್ ಮಾಡಿ, ರೀ ಅಟೆಂಪ್ಟ್ ಅಂತ ಕೊಟ್ಟಿರುತ್ತೆ. ಸೊ ರೀ ಅಟೆಂಪ್ಟನ್ನು ಕೊಟ್ಟಾಗ ನೀವು ಅದನ್ನು ಮಾಡಿಬಿಟ್ಟು ಮತ್ತೆ ನೀವು ಹೆಚ್ಚಿನ ಮಾರ್ಕ್ಸನ್ನು ತಗೋಬೋದು. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಮಾಡಿ. ಹೇಗಿದೆ ಅಥವಾ ಇನ್ನೂ ಏನು ಬೇಕು ಅನ್ನೋ ಕೇಳಿದ್ರೆ ನಾನು ಅದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಮತ್ತು ಲೋಡಿಂಗ್ ಆಗ್ತಾನೇ ಇದೆ. ಇದು ಲೋಡಿಂಗ್ ಆಗೋಕ್ಕೆ ಸ್ವಲ್ಪ ಸುಮಾರು ಟೈಮ್ ತೊಗೊಳುತ್ತೆ, ನಾವು ಪೇಷನ್ಸಿಂದ ಕಾಯಬೇಕಾಗತ್ತೆ. ಸೊ ಈಗ ಆಯಿತು. ಈಗ ನೋಡಿ, ಮತ್ತೆ ನಾನಿಲ್ಲಿ ನನಗದು ಆನ್ಸರ್ ಬಂತು, ಸ್ಟೇಟಸ್ ಫಿನಿಶ್ಡ್ ಅಂತ ಬಂದೆ, ಸ್ಟಾರ್ಟೆಡ್ ಟೈಮಿಂಗ್ಸ್ ತೋರಿಸಿದೆ, complete, duration, grade 9.17 out of 19 ಅಂದರೆ 48% ಅಂತ ಬಂದೆ. ನಾನೇನು ಮಾಡಿದೆ, ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ರೀ ಅಟೆಂಪ್ಟ್ ಮಾಡಿದೆ. ಆವಾಗ ಒಂದಷ್ಟು ಮಾರ್ಕ್ಸ್ ಬಂದಿದೆ. ಸೊ ನೀವು ಇದೇ ಥರನೇ ಮಾಡ್ಕೋಬೋದು. ಮುಂದಿನ ವೀಡಿಯೋಗಳಲ್ಲಿ ನೀವು ಇನ್ನೂ ಹೆಚ್ಚು ಹೆಚ್ಚು ಮಾರ್ಕ್ಸು ತೊಗೋಬೋದು ರೀ ಅಟೆಂಪ್ಟ್ ಮಾಡಿ, ಅಥವಾ ನಿಮಗೆ ಗೊತ್ತಿದ್ದರೆ ಡೈರೆಕ್ಟ್ ಆನ್ಸರ್ ಮಾಡಿಕೊಂಡು ನೀವು ಆ ಥರ ಮಾಡ್ಕೊಂಬಿಡ್ಬೋದು. ಸೊ ಇಲ್ಲೆಲ್ಲದೂ ತೋರಿಸ್ತಾ ಇದ್ದೀನಿ. ಆನ್ಸರ್ಸ್ ರೈಟ್ ಇರೋದು ಗ್ರೀನಲ್ಲಿ ಬರುತ್ತೆ, ತಪ್ಪಿರೋದು ರೆಡ್ ಇಂಕಲ್ಲಿ ಬರ್ತಾ ಹೋಗುತ್ತೆ. ಸೊ ಇದಿಷ್ಟು ನಾವು ಮಾಡ್ತಕ್ಕಂತಹ ಫಸ್ಟು ಮಾಡ್ಯೂಲು. ಇನ್ನು ಸೆಕೆಂಡ್ ಮಾಡ್ಯೂಲ್ ಬರುತ್ತೆ. ನಾನು ತದನಂತರದಲ್ಲಿ ನಾನು ತೋರಿಸ್ತೀನಿ. ಇದು ನಿನ್ನೆ ಮಾಡಿದ್ದನ್ನು ನಾನು ಇವತ್ತು ವಿಡಿಯೋ ಹಾಕಿದ್ದೀನಿ. ಸೊ ಇದೇ ಥರ 11, 12, 13, 14 ಅಷ್ಟು ಎಷ್ಟು ಆನ್ಸರ್ಸ್ ಕರೆಕ್ಟ್ ಇದೆ ಅದೆಲ್ಲ ತೋರಿಸುತ್ತೆ. ಅಲ್ಲಿ ಕೆಳಗೆ ಸಹಿತನೂ ಕೊಟ್ಟಿರುತ್ತೆ, ಸರಿ ಆನ್ಸರ್ ಯಾವುದು, ಕರೆಕ್ಟ್ ಆನ್ಸರ್ is ಅಂತ ಕೊಟ್ಟಿರುತ್ತೆ. ಸೊ ನಾನು ಸೆಕೆಂಡ್ ಅಟೆಂಪ್ಟ್ ಮಾಡಿದ್ದೀನಿ, ತೋರಿಸಿದ್ದೀನಿ 79.8 ಅಂತೇಳಿ. ಓಕೆ, ಧನ್ಯವಾದ.